ಮಾನ್ಯ ಅಧ್ಯಕ್ಷರೇ, ಅವ್ರು ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ನಮ್ಗೆ ಇನ್ನೂ ಸ್ಫೂರ್ತಿ ಬರ್ತಿತ್ತು. ಕೇಳಬೇಕಾಗಿತ್ತು ಅವ್ರಿಗೆ. ಕೇಳಕ್ಕಾಗಲ್ವಲ್ಲ ಇದೆಲ್ಲ, ಈ ಅನ್ಯಾಯ ಆಗ್ಬಿಟ್ಟದಲ್ಲ, ಇದು ಕೇಳಕ್ಕಾಗಲ್ವಲ್ಲ, ಅದಕ್ಕೆ ನಾಟಕ ಆಡೋದು. ಮೊನ್ನೆ ಅಡ್ಡ ಮತದಾನ ನಡೆದ್ಬಿಡ್ತಲ್ಲ, ಇಬ್ಬರು ಹೊಟ್ಟೋದ್ರಲ್ಲ, ಹಿಡ್ಕೊಳಕ್ಕಾಗದೆ ಹೋಯ್ತು ಬಿಜೆಪಿ ಅವ್ರ ಕೈನಲ್ಲಿ. ಅಡ್ಡ ಮತದಾನ ನಡೆದ್ಬಿಡ್ತಲ್ಲ, ಅದಕ್ಕೆ ಇದೇನೋ ಖ್ಯಾತೆ ತೆಗೆಯೋದು. ಸಿ ಬಿಜೆಪಿಯವರು ಇದಾರಲ್ಲ ಮಾನ್ಯ ಸಭಾಪತಿಯವರೇ, ಸುಳ್ಳೇ ಅವ್ರ ಮನೆ ದೇವರು, ಸುಳ್ಳೇ ಅವ್ರ ಮನೆ ದೇವರು. ಸುಳ್ಳು ಬಿಟ್ಟು ಬೇರೆ ಏನು ಹೇಳೋದೇ ಇಲ್ಲ ಅವರು.
ಸರ್, ಯು ಕೆ ಪಿ ರಾಷ್ಟ್ರೀಯ ಯೋಜನೆ ಮಾಡ್ತೇವೆ ಅಂತ ಹೇಳಿದ್ರು, ಅದು ಮಾಡಲಿಲ್ಲ.
ಸುಳ್ಳೇ ಸುಳ್ಳೇ, ಬರೀ ಸುಳ್ಳೇ. ನರೇಂದ್ರ ಮೋದಿ ಆದಿಯಾಗಿ ಇಲ್ಲಿವರೆಗೂ ಬರೀ ಸುಳ್ಳೆ. ಸುಳ್ಳಿನ ಫ್ಯಾಕ್ಟ್ರಿ ಅದು. ಸುಳ್ಳು ಸುಳ್ಳಿನ ಫ್ಯಾಕ್ಟ್ರಿ ಇದು ಮಾಡಕ್ ಬಿಡೋರು ಅನೇಕ ಜಿಲ್ಲೆಗಳು ಮಾಡ್ಬಿಟ್ಟವ್ರು. ಈಗ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ ಸುಳ್ಳನ್ನು, ಸುಳ್ಳೇ ಮ್ಯಾನುಫ್ಯಾಕ್ಚರ್ ಮಾಡೋದು. ಮಾತೆತ್ತಿದ್ರೆ ಜೈ ಶ್ರೀರಾಮ್ ಅನ್ನೋದು. ನಾವೇನು ಶ್ರೀರಾಮನ ಭಕ್ತರಲ್ವೋ? ಜೈ ಶ್ರೀಮ ಅಲ್ಲ, ಜೈ ಸೀತಾರಾಮ್, ಜೈ ಸೀತಾರಾಮ್ ಅದು ಹೇಳ್ಬೇಕು. ಸೀತಾರಾಮ್ ಯಾಕೆ ಗೊತ್ತಾ? ನಮ್ಮದು ಎಂತ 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 ಇದು ಜಂಟಿ ಕುಟುಂಬ, ಜಂಟಿ ಅದಕ್ಕೆ ಆ ಜಂಟಿ ಕುಟುಂಬ ಇರಲಿ ಅಂತೇಳಿ ಅವಿ ಅವಿಭಕ್ತ ಕುಟುಂಬ, ಅವಿಭಕ್ತ ಕುಟುಂಬ. ನೀವು ನೋಡಿ ಎಲ್ಲ ಕಡೆ ಶ್ರೀರಾಮ್ ದೇವರ ದೇವಸ್ಥಾನಗಳಿದಾವಲ್ಲ, ಶ್ರೀರಾಮಚಂದ್ರ, ಲಕ್ಷ್ಮಣ, ಸೀತೆ, ಆಂಜನೇಯ, ಈ ನಾಲ್ಕು ಜನ ಇದ್ದಾರಲ್ಲ, ಇವರು ಬರೀ ಸೀತಾರಾಮ್ ಸೀತಾರಾಮ್ ಇಟ್ಕೊಬಿಟ್ಟವ್ರೆ. ಶ್ರೀರಾಮ್ ಶ್ರೀರಾಮ್. ನಾವು ಶ್ರೀರಾಮ್, ನಮ್ಮ ಊರಿನಲ್ಲಿ ಎರಡು ರಾಮಂದ್ರ ಕಟ್ಸಿದ್ದೀನಿ ನಾನು, ಎರಡು ರಾಮಂದ್ರ. ನಾನು ಶ್ರೀರಾಮರ ಭಕ್ತ ಅಲ್ವಾ? ನನ್ನ ಹೆಸರಿನಲ್ಲೇ ರಾಮ ಇದ್ದಾನೆ. ಗಂಡ ಹೆಂಡ್ತಿರ್ನೇ ಬೇರೆ ಮಾಡ್ಬಿಡೋದು ಇವರು, ಅಣ್ಣ ತಮ್ಮದಿರನೇ ಬೇರೆ ಮಾಡ್ಬಿಡೋದು. ರಾಮನು ಸೀತೆನ ಬೇರೆ ಮಾಡ್ಬಿಟ್ಟವ್ರೆ. ಈಗ ಶ್ರೀರಾಮ್ ಶ್ರೀರಾಮ್, ನಾವು ಶ್ರೀರಾಮ್, ನಾವು ಜೈ ಸೀತಾರಾಮ್. ನಾವು ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ಮಹಾತ್ಮ ಗಾಂಧೀಜಿ ಹೇಳಿದ್ರಂತ ಹೇಳಿದ್ರಲ್ಲ ಆ ಸೀತಾರಾಮ್. ಇವರು ಬಿಜೆಪಿ ರಾಮ, ಗೋಡ್ಸೆ ಗೋಡ್ಸೆ ರಾಮ.
ಇದು that is the difference between B J P and Congress. ನಾವೇನೋ ವಿರುದ್ಧವಾಗಿದ್ದೀವಿ. ಇವರು ಯಾವತ್ತೂ ಕೂಡ ರಾಷ್ಟ್ರಭಕ್ತಿ ಇವ್ರದ್ದೇ ಇಲ್ಲ. ಇವರು ನಿಜ ಹೇಳಬೇಕು ಅಂತಂದ್ರೆ ಸ್ವಾತಂತ್ರ್ಯ ಹೋರಾಟ ಕಾಲದಲ್ಲಿ ಬ್ರಿಟಿಷ್ ಬ್ರಿಟಿಷ್ನವ್ರ ಜೊತೆ ಇದ್ದವರು ಇವರು. I must say this, ಬ್ರಿಟಿಷ್ನವ್ರ ಜೊತೆ ಇದ್ದವರು ಇವರು. ನಾಚಿಕೆ ಆಗ್ಬೇಕು ಇವರು. ಇವತ್ತು ದೇಶ ವಿಭಜನೆ ಮಾಡಿದ್ರು ಅಂತಾರಲ್ಲ, ಅದು ಐತಿಹಾಸಿಕ ಅನಿವಾರ್ಯತೆ ಇತ್ತು. ಜಿನ್ನಾ ಅವರು ನಾವು ಬೇರೆ ಸಪರೇಟ್ ರಾಷ್ಟ್ರ ಕೊಡಿ ಅಂತ ಕೇಳಿದ್ರು. ಮೌಂಟ್ ಬ್ಯಾಟನ್ ಅವರು ಅವ್ರ ಮಾತು ಕೇಳ್ಕೊಂಡು ಮಾಡಿದ್ರು. ಬ್ರಿಟಿಷ್ ಬ್ರಿಟಿಷ್ ಬ್ರಿಟಿಷ್ನವರು. We are not for partition. Savarkar ಎರಡು ರಾಷ್ಟ್ರ ಆಗಬೇಕು ಅಂತ ಹೇಳಿದವರು. ಇವತ್ತು ಸಾವರ್ ಸಾವರ್ಕರ್ ಪೂಜೆ ಮಾಡ್ತಾರೆ ಇವರು. ಸಾವರ್ಕರ್ ಎರಡು ರಾಷ್ಟ್ರ ಆಗಬೇಕು ಅಂತ ಹೇಳಿದವರು ಇವರು. ಗೋಲ್ವಾಲ್ಕರ್ ಸಂವಿಧಾನದ ವಿರುದ್ಧ ಮಾತಾಡಿದವರು, ಸಾವರ್ಕರ್ ವಿರುದ್ಧ ಮಾತಾಡಿದವರು. ಯಾವತ್ತು ಕೂಡ ಹೆಡ್ಗೇವಾರ್ ಆಗಲಿ, ಗೋಲ್ವಾಲ್ಕರ್ ಆಗಲಿ, ಸಾವರ್ಕರ್ ಆಗಲಿ ಯಾವತ್ತೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿರ್ಲಿಲ್ಲ ಇವರು. ಯಾರು ಒಬ್ರು ಭಾಗವಹಿಸಿದ್ರ? ಯಾರು ಒಬ್ರು ಪ್ರಾಣತ್ಯಾಗ ಮಾಡ್ಕೊಂಡಿದಾರ? ಹುತಾತ್ಮರಾಗಿದ್ದಾರ? ಒಬ್ರು ಹುತಾತ್ಮರಾಗಿದ್ದಾರ ಇವರು? Nobody from Bharatiya Janata Party. ಇವರು ದೇಶಭಕ್ತಿ ನಮ್ಗೆ ಹೇಳ್ಕೊಡ್ತಾರೆ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಕಾಂಗ್ರೆಸ್ ಪಕ್ಷಕ್ಕೆ ಈಗ ದೇಶಭಕ್ತಿ ಪಾಠ ಹೇಳ್ಕೊಡ್ತಾರೆ. ಮಹಾತ್ಮ ಗಾಂಧೀಜಿಯನ್ನು ಕೊಂದಂತವರು, ನಾಥುರಾಮ್ ಗೋಡ್ಸೆನ ಪೂಜೆ ಮಾಡೋರು ಇವರು. What moral right they have? ರಾಷ್ಟ್ರಧ್ವಜದ ಬಗ್ಗೆ ಮಾತು ಇವರು. ಬಿಜಾಪುರದ ಇದರಲ್ಲಿ ಎಂಥದ್ದು ಸಿಂದಗಿನಲ್ಲಿ ಯಾರು ಪಾಕಿಸ್ತಾನ ಧ್ವಜ ಹಾರಿಸಿದವ್ರು ನೀವು ನೋಡಿ. ಮಂಡ್ಯದಲ್ಲಿ ನಿನ್ನೆ ಅವ್ರು ನೋಡಬೇಕು, ಚಳುವಳಿನ ನೋಡಬೇಕು, ನೀವು ನೋಡಬೇಕು. ನೋಡಿದರೆ ನೋಡಿರ್ಬೇಕು ಅಂತ ಅನಿಸುತ್ತೆ ನಾನು. ಮಂಡ್ಯದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಒಬ್ಬ ಕೂಗೋದು ಕಾರ್ಯಕರ್ತ, ಅವ್ನು ಬಾಯಿ ಮುಚ್ಕೊಳ್ಳೋದು ಇನ್ನೊಬ್ಬ ಕಾರ್ಯಕರ್ತ. ಇವ್ರಿಗೆ ಏನ್ರಿ ಇದು ನಾಟಕನ ಏನ ಇದು?
ನಾನು ವಿಧಾನಸೌಧದಲ್ಲಿ ಇದ್ದೆ. ಆ ಸಂದರ್ಭದಲ್ಲಿ ನಾಸಿರ್ ಹುಸೇನ್ ಜಿಂದಾಬಾದ್, ನಾಸಿರ್ ಖಾನ್ ಜಿಂದಾಬಾದ್ ಮತ್ತು ಆ, ನಾಸಿರ್ ಸರ್ ಜಿಂದಾಬಾದ್ ಅಂತ ಹೇಳ್ತಾಯಿದ್ರು. ಆ ಟೈಮ್ ನಾವು ನಾವು ಕೂಡ ಇದಕ್ಕೆ ಜೈಕಾರ ಮಾಡಿದ್ವಿ.
ಅಂದ್ರೆ ಈಗ ಬಿಜೆಪಿ ಅವರು ಆರೋಪ ಮಾಡ್ತಾ ಇದ್ದಾರೆ ಅಂತಂದ್ರೆ ಶಫಿ ನಾಶಿಪುಡಿ ಅವರು ಆ ಸಂದರ್ಭದಲ್ಲಿ ಅಲ್ಲೇ ಇದ್ದರು, ಅವರೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆಯನ್ನು ಕೂಗಿದ್ರು ಅಂತೇಳಿ ಪೊಲೀಸರು ಕೂಡ ದೂರನ್ನು ಕೊಟ್ಟಿದ್ದಾರೆ.
ಇಲ್ಲ, ಆರೋಪ ಇದು ಸುಳ್ಳು ಇದೆ. ಈ ಥರ ನಾನೇನು ಕೂಗಿಲ್ಲ. ಈ ಥರ ನಾನು ಯಾಕೆ ಕೂಗಬೇಕು? ನಾನು ಯಾಕೆ ಇದನ್ನು ಅದನ್ನು ಕೂಗಲಿ? ನಾನು ಕೇಳಿಲ್ಲ, ನಾನು ಕೂಗಿಲ್ಲ. ಆಮೇಲೆ ನಾನು ನಾಸಿರ್ ಖಾನ್ ಜಿಂದಾಬಾದ್, ನಾಸಿರ್ ಸಾರ್ ಜಿಂದಾಬಾದ್, ನಾಸಿರ್ ಹುಸೇನ್ ಜಿಂದಾಬಾದ್ ಅಂತ ಮಾತ್ರ ಕೇಳಿದ್ದೇನೆ ಕಿವಿಂದ, ಅದಕ್ಕೆ ಮಾತ್ರ ಜೈಕಾರ ಕೊಟ್ಟಿದ್ದೇನೆ. ಅಲ್ಲ, ಈ- ಅಲ್ಲಿ ಏನು ನಮಗೇಂತ ಅಂತ ಏನು ಕೇಳಿಲ್ಲ ಸರ್. ನಮಗೆ ಅಲ್ಲಿ ಏನು ಕೇಳಿಲ್ಲ, ನಾವತ್ತು ಕೂಡ ಅದನ್ನು ಕೇಳಿಲ್ಲ. ಕೇಳಿದರೆ ನಾವು ಕೂಡ ಅಲ್ಲೇ ಅವ್ರನ್ನ ಒದ್ದ ಆ, ಯಾರು ಇದು ಮಾಡಿದಾರ ಬೋಸಡಿ ಮಕ್ಕಳಿಗೆ ಒದ್ದು ಇದು ಮಾಡ್ತಿದ್ವಿ ನಾವು ಕೂಡ. ನಾನಂತೂ ಕೂಗಿಲ್ಲ. ನಾನನ್ನ ನಾನು ನನ್ನ ದೇಶಕ್ಕೆ ನಾನು ಒಬ್ಬ ಆ, ಪ್ರಜೆನಾಗಿದ್ದೇನೆ. ನಾನು ಆ ಥರ ದೇಶ ಬೇ ದೇಶದ್ರೋಹ ಕೆಲಸ ಮಾಡಬೇಕಂದ್ರೆ ನಾನು ಈ ನನ್ನ ಪ್ರಮೈಸಸ್ನಲ್ಲಿ ಒಂದು ನಾಲ್ಕೈದು ವರ್ಷದಿಂದ ನಾನು ಧ್ವಜಾರೋಹಣವನ್ನು ಮಾಡುತ್ತೇನೆ. ಧ್ವಜಾರೋಹಣ ಮಾಡುತ್ತೇನೆ ನಾನು ಆಗಸ್ಟ್ ಹದಿನೈದರಂದು ಮತ್ತು ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವ ದಿನದಂದು ಕೂಡ ಎಲ್ಲ ಧರ್ಮದವ್ರನ್ನ ಕರೆದುಕೊಂಡು ಎಲ್ಲ ಇಲ್ಲಿ ಇರುವಂಥ ಕೂಲಿ ಕಾರ್ಮಿಕರು, ಹಮಾಲರು ಕೂಡ ಕರೆಸ್ಕೊಂಡು ನಾನು ಧ್ವಜಾರೋಹಣ ಮಾಡಿಸ್ತೇನೆ. ಆ ಥರ ಆ ದಿವಸ ನಾನು ಹಬ್ಬದಕ್ಕಿಂತನೂ ಜಾಸ್ತಿ ನನ್ನ ಹಬ್ಬ ನಮ್ಮ ಧರ್ಮದ ರಂಜಾನ್ ಹಬ್ಬ, ಬಕ್ರೀದ್ ಹಬ್ಬಕ್ಕಿಂತನೂ ಜಾಸ್ತಿ ಸಂಭ್ರ ಆ, ಆಚರಣೆ ಮಾಡುತ್ತೇನೆ. ಊಟದ ವ್ಯವಸ್ಥೆ ಮಾಡಿಸ್ತೇನೆ, ಎಲ್ಲ ಮಾಡಿಸ್ತೇನೆ ನಾನು. ನಾನು ಯಾಕೆ ಅದನ್ನು ಮಾಡಲಿ ದೇಶದ ಕೂಗನ ನಾನು?